ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಗಂಗಾವತಿ ನಗರದ ರಸ್ತೆ ರಿಪೇರಿಗೆ ಹಾಗೂ ಸಿಟಿ ಮಾರ್ಕೆಟ್ ಪ್ರಾರಂಭಿಸಲು ಒತ್ತಾಯಿಸಿ ಪ್ರತಿಭಟನೆ. ಗಂಗಾವತಿಯ ಶ್ರೀಕೃಷ್ಣ ದೇವರಾಯ ವೃತ್ತದ ಬಳಿ ಬಸವೇಶ್ವರ ಮೂರ್ತಿ ಮುಂಭಾಗದ ಆವರಣದಲ್ಲಿ ಬಸವರಾಜ್ ಮ್ಯಾಗಳಮನಿ ಮಾತನಾಡಿ, ಗಂಗಾವತಿ ನಗರದ ಎಲ್ಲಾ ರಸ್ತೆಗಳು ತಗ್ಗುಗುಂಡಿಗಳಿಂದ ಹದಗೆಟ್ಟಿದ್ದು ಅಪಘಾತಗಳು ನಡೆಯುತ್ತಿರುವುದು ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತದೆ ಎಂದು ಪಕ್ಕಾ ರಿಪೇರಿ ಮಾಡಲು ಹಾಗೂ ಸುಮಾರು ವರ್ಷಗಳ ಹಿಂದೆಯೇ ಮಾರುಕಟ್ಟೆ ನಿರ್ಮಾಣ ಮಾಡಿದ್ದು ಇನ್ನೂವರೆಗೂ ಕೂಡ ಪ್ರಾರಂಭ ಮಾಡಿಲ್ಲ. ಪ್ರಾರಂಭಿಸಲು ಒತ್ತಾಯಿಸಿ ದಿನಾಂಕ ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಸ್ ನಿಲ್ದಾಣದ ಹತ್ತಿರ ಇರುವ ಬಸವೇಶ್ವರ ಮೂರ್ತಿಗೆ ಪೂಜೆ ಸಲ್ಲಿಸಿ ನೂರ ಒಂದು ತೆಂಗಿನಕಾಯಿ ಒಡೆದು ಪ್ರಾರ್ಥನೆ ಸಲ್ಲಿಸುವ ಮೂಲಕ ಶಾಂತಿಯಿಂದ ಪ್ರತಿಭಟನೆ ಮಾಡಿ ಮಾನ್ಯ ಆಯುಕ್ತರಿಗೆ ನಗರಸಭೆ ಇವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸದರಿ ವಿಷಯವನ್ನು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ ಎಂದು ಬಸವರಾಜ್ ಮ್ಯಾಗಳಮನಿ ಸರ್ವಾಂಗೀಣ ಹೋರಾಟ ಸಮಿತಿ ಬಸವರಾಜ್ ಮ್ಯಾಗಳಮನಿ ಸರ್ವಾಂಗೀಣ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರು ಹಾಗೂ ಸದಸ್ಯರುಗಳಾದ ಚಂದ್ರು ನಿಸರ್ಗ, ಜಡಿಯಪ್ಪ ಹಂಚನಾಳ್, ರಾಘು ಕಡೆಬಾಗಿಲು, ದುರ್ಗೇಶ್ ಹೊಸಳ್ಳಿ, ರಾಮಣ್ಣ ರುದ್ರಾಕ್ಷಿ, ಕೃಷ್ಣ ಮೆಟ್ರಿ, ಬಸವರಾಜ್ ನಾಯಕ, ಪಂಪಾಪತಿ ಕುರಿ, ಚಾಂದ್ ಬಾಷಾ, ಹಾಲಪ್ಪ, ನಾಗರಾಜ್ ಕಟ್ಟಿಮನಿ, ವಿರೂಪಣ್ಣ ಹರ್ಷ ಮತ್ತಿತರರು ಇದ್ದರು.
ಹಾ, ಜೋಡ್ಸ್ರಿ, ಜೋಡ್ಸ್, ಸಾಕಿ ಜೋಡ್ಸ್, ಜೋಡ್ಸ್ರಿ, ಜೋಡ್ಸ್ರಿ ಅವನ ಅಲ್ಲಿ ಜೋಡ್ಸ್, ಅಲ್ಲಿ ಹೊಡೆಯರ್ ಹೊಡ್ರಿ, ಜೋಡ್ಸ್ರಿ, ಜೋಡ್ಸ್ರಿ. ಹಾ ಆಯ್ತು, ಜೋಡ್ಸ್ಬಿಡ್ರಿ. ಇರ್ಲಿ ಬಿಡ್ರಿ, ಹೇಳ್ತಾ ಇರ್ಲಿ ಬಿಡ್ರಿ. ಅಲ್ಲಿ ಇಡ್ರಿ, ಇಲ್ಲಿ ಹಾಕ್ರಿ. ಕಾಲ್ ಬೇಡ.
ಸಾಕ್ ಬಿಡ್ರಿ.
ನಾವು ವಿಶೇಷವಾಗಿ ನೂರ ಒಂದು ಕಾಯಿ ತೆಂಗಿನಕಾಯಿ ಹೊಡೆಯೋದ್ರ ಮೂಲಕ, ಯಾಕಂದ್ರೆ ಪ್ರತಿಭಟನೆ ಇವತ್ತು ಕೇವಲ ಮನವಿ ಪತ್ರ ಅಲ್ಲ, ವಿಶೇಷವಾಗಿ ಇವ್ರಿಗೆಲ್ಲರಿಗೂ ಸ್ವಲ್ಪ ಏನೋ ಅರಿವು ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಬಸವೇಶ್ವರ ಅವ್ರಿಗೆ ಶಕ್ತಿ ಕೊಡ್ಲಿ, ಬಸವೇಶ್ವರ ಇವ್ರಿಗೆ ಏನ್ ಶಕ್ತಿ ಇಲ್ಲ, ಆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ನಮ್ಮ ಸಂಘಟನೆಯಿಂದ ನೂರ ಒಂದು ಕಾಯಿಯನ್ನ ತೆಂಗಿನಕಾಯಿಯನ್ನು ಹೊಡೆದು ಆಯುಕ್ತರು ನಗರಸಭೆ ಕಾರ್ಯಾಲಯ ಗಂಗಾವತಿ ಇವರಿಗೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಇವತ್ತು ಒತ್ತಾಯಿಸಲು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಗಂಗಾವತಿ ನಗರದಲ್ಲಿ ರಸ್ತೆಗಳು ತುಂಬಾ ಹದಗೆಟ್ಟಿದ್ದಾವೆ. ಇಲ್ಲಿ ನಮ್ಮ ಆಂಜನಾದ್ರಿ ಬೆಟ್ಟಕ್ಕೆ ಮತ್ತು ಹುಲಿಗೆಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ವಾಹನಗಳು ಸಾಕಷ್ಟು ಅಪಘಾತದಲ್ಲಿ ಈಡಾಗಿದ್ದಾವೆ. ಇಲ್ಲಿ ಹದಗೆಟ್ಟ ರಸ್ತೆಯಲ್ಲಿ ನಿನ್ನೆ ಕೂಡ ಅಪಘಾತ ಆಗಿದೆ. ದಯವಿಟ್ಟು ಏನು ತೇಪೆ ಹಚ್ಚೋ ಕೆಲಸ ಮಾಡೋದು ಬೇಡ, ಮಣ್ಣು ಹಾಕೋದು ಬೇಕಾಗಿಲ್ಲ. ಮತ್ತು ಕಳಪೆ ಮಟ್ಟದ ಸಿಮೆಂಟು ಕಂಕರ್ ಹಾಕಿ ತಾತ್ಕಾಲಿಕ ರಿಪೇರಿ ಮಾಡೋದಕ್ಕಿಂತ ಶಾಶ್ವತವಾದಂತಹ ರಿಪೇರಿ ಮಾಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಅಂಗಡಿಯ ಮಾಲೀಕರು, ಗಂಗಾವತಿ ಬಹಳ ಬೃಹತ್ವಾಗಿ ಬೆಳೆದಿದೆ, ಅಂಗಡಿಯ ಮಾಲೀಕರು ಫುಟ್ಪಾತ್ಗಳನ್ನು ಒತ್ತುವರಿ ಮಾಡಿದ್ದಾರೆ. ಇಲ್ಲಿ ಪಾದಚಾರಿಗಳಿಗೆ ತೊಂದರೆಯಾಗಿದೆ. ಅದೇ ರೀತಿಯಾಗಿ ವಾಹನ ನಿಲುಗಡೆಗೆ ಪಾರ್ಕಿಂಗ್ ಸಮಸ್ಯೆ ಆಗಿದೆ. ಏನು ಕಾರುಗಳು ಮತ್ತು ಬೈಕುಗಳು ನಿಲುಗಡೆ ಆಗಲು ಬಹಳ ತೊಂದರೆ ಆಗಿದೆ. ಆ ಫುಟ್ಪಾತ್ಗಳ ಏನು ಅದನ್ನ ತೆರವುಗೊಳಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಡಾಕ್ಟರ್ ಚಂದ್ರಪ್ಪ ಅವರ ಆಸ್ಪತ್ರೆಯಿಂದ ಇವಾಗ ಏನ್ ಡಿವೈಡರ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಸ್ ನಿಲ್ದಾಣದ ಹತ್ರ ಕೂಡ ಡಿವೈಡರ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದ್ದಂತ ಡಿವೈಡರ್ ಅನ್ನ ಕೆಡವಿ ಮತ್ತೆ ಪುನಃ ಮಾಡ್ತಾ ಇದ್ದಾರೆ. ನಾವು ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ಮೂರ್ನಾಲ್ಕು ಸಾರಿ ಇದನ್ನ ಏನಾದ್ರು ಚಲೋ ಇದ್ದದನ್ನ ಕೆಡೋದು ಮಾಡೋದು, ಸುಮ್ ಸುಮ್ನೆ ಸರ್ಕಾರಕ್ಕೆ ನಷ್ಟ ಮಾಡ್ತಾ ಇದ್ದಾರೆ ನಗರಸಭೆಯವರು. ಹಾಗಾಗಿ ಅಲ್ಲಿ ಚಂದ್ರಪ್ಪ ಆಸ್ಪತ್ರೆಯಿಂದ ಸೋಮರಾಜ ಆಸ್ಪತ್ರೆ ಹಾಗೂ ಯಶೋಧ ಆಸ್ಪತ್ರೆ ನಡುವೆ ಡಿವೈಡರ್ ಇಲ್ಲ. ಅಲ್ಲಿ ಯಾಕೆ ಮಾಡಿಲ್ಲ? ಅಲ್ಲಿ ಏನಾದ್ರು ಕಾನೂನು ಸಮಸ್ಯೆ ಇದೆ ಅಥವಾ ಬಜೆಟ್ ಇಲ್ಲ ಅಂತಕ್ಕಂಥ ಪ್ರಶ್ನೆ ನಮ್ಮದಾಗಿದೆ. ಅದನ್ನು ಕೂಡ ಮಾಡ್ಬೇಕಲ್ಲಿ ಎಲ್ಲಿ ಡಿವೈಡರ್ ಇಲ್ಲ ಅಲ್ಲಿ ಎಲ್ಲ ಡಿವೈಡರ್ಗಳನ್ನು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಕನಕದಾಸ್ ಸರ್ಕಲ್ ನಲ್ಲಿ ಏನು ದೊಡ್ಡ ವಿದ್ಯುತ್ ಕಂಬ ಇದೆ, ಅದು ರಸ್ತೆ ಪಕ್ಕದಲ್ಲಿದೆ, ಅದು ಮಧ್ಯದಲ್ಲಿ ಇಲ್ಲ. ಹೀಗಾಗಿ ಎಲ್ಲಾ ಬಸ್ಸುಗಳು ಲಾರಿಗಳು ಒಂದೇ ದಿಕ್ಕಿನಲ್ಲಿ ಸಾಗ್ತಾ ಇದ್ದೇವೆ, ಒಂದೇ ಬದಿಯಲ್ಲಿ ಹೋಗ್ತಾ ಇದ್ದೇವೆ. ಅಲ್ಲಿ ಅಪಘಾತಗಳು ಆಗ್ತಕ್ಕಂಥ ಸಂದರ್ಭದ ಹಾಗಾಗಿ ಅದನ್ನು ಮಧ್ಯದಲ್ಲಿ ನಿರ್ಮಾಣ ಮಾಡಬೇಕು. ಮತ್ತು ಸಂಚಾರಿ ಫಲಕಗಳು ಏನು ನಮ್ಮ ಆ ಇದು ಕೆಂಪು ದೀಪ, ನೀಲಿ ಮತ್ತು ಹಸಿರು ತೋರ್ತಕ್ಕಂಥ ಸಿಗ್ನಲ್ಗಳನ್ನ ಅಲ್ಲಿ ಅಳವಡಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಏನು ಬೇರೆ ಬೇರೆ ಊರು ಮತ್ತು ರಾಜ್ಯಗಳಿಂದ ಬರ್ತಕ್ಕಂಥವ್ರಿಗೆ ಗಂಗಾವತಿಯಲ್ಲಿ ಯಾವುದೇ ಒಂದು ಮಾರ್ಗಸೂಚಿ ಇಲ್ಲ. ಇದು ಹಂಪಿಗೆ ಹೋಗ್ತಾ ಇದೆ, ಇದು ಆನೆಗುಂದಿ ಹೋಗ್ತಾ ಇದೆ ರಸ್ತೆ, ಮತ್ತು ಕೊಪ್ಪಳಕ್ಕೆ ಹೋಗ್ತಾ ಇದೆ, ಅಥವಾ ಗಾಂಧಿ ಸರ್ಕಲ್ಗೆ ಹೋಗ್ತಿದೆ, ಕೋರ್ಟ್ಗೆ ಹೋಗ್ತಿದೆ ಅಂತ ಯಾವುದೇ, ಯಾಕಂದ್ರೆ ಇದು ಏನು ಹಳ್ಳಿ ಅಂತ ತಿಳ್ಕೊಂಡ್ಬಿಟ್ರೆ ಇಲ್ಲಿ ಅಧಿಕಾರಿಗಳು ರಾಜಕಾರಣಿಗಳಿಗಂತೂ ಅವರೆಲ್ಲ ಇದ್ದನು ಅವ್ರು ಶವ ಆಗ್ಯಾರ ರಾಜಕಾರಣಿಗಳು. ಇಲ್ಲಿ ಜನಪ್ರತಿನಿಧಿಗಳು ಶವವಾಗಿದ್ದಾರೆ, ಅವ್ರು ಯಾವುದೇ ರೀತಿಯಿಂದ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಈ ಒಂದು ಫ ನಾಮ ಫಲಕಗಳನ್ನ ಅಳವಡಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಬಹಳ ವರ್ಷಗಳಿಂದ ಸುಮಾರು ಎರಡ್ ಸಾವಿರದಿಂದ ಒಂದು ಸಿಟಿ ಮಾರ್ಕೆಟ್ ಪ್ರಾರಂಭವಾಗಿದೆ, ಅಂದ್ರೆ ನಿರ್ಮಾಣ ಆಗಿದೆ. ಆ ನಿರ್ಮಾಣ ಮಾಡಿ ಸರ್ಕಾರಕ್ಕೂ ಹಾಗೂ ನಗರಸಭೆಗೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದು ಸುಮ್ಮನೆ ರಿಪೇರಿ ಮಾಡ್ತಾರೆ. ಅಲ್ಲಿ ಪುಡಾರಿಗಳು ಅನೈತಿಕ ಚಟುವಟಿಕೆ ನಡೀತಾ ಇದೆ. ಇವರಿಗೆ ಮತ್ ಬೇರೆ ದೇಶ ಅಲ್ಲ, ಪಾಕಿಸ್ತಾನ ಬೇರೆ ದೇಶದಲ್ಲಿ ಅಲ್ಲ, ನಮ್ಮಲ್ಲಿ ದೇಶ ನಮ್ಮಲ್ಲಿರ್ತಕ್ಕಂಥದ್ದು ಒಂದು ಸಿಟಿ ಮಾರ್ಕೆಟ್ ಓಪನ್ ಮಾಡೋದಲ್ಲ, ಇದೇನು ವಿವಾದಿತ ಸ್ಥಳ ಅಲ್ಲ. ಇಂಥ ಸಿಟಿ ಮಾರ್ಕೆಟ್ ಪ್ರಾರಂಭ ಮಾಡದೇ ಇರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಏನಪ್ಪಾ ಅಂದ್ರೆ ಯೋಗ್ಯರಲ್ಲ, ಇವರು ಅಯೋಗ್ಯರಿದ್ದಾರೆ ಅಂತ ಹೇಳಿ ನಾವು ಹೇಳ್ಬೇಕಾಗ್ತೈತಿ. ಆದಷ್ಟು ಯಾವ್ದೇನಪ್ಪ ಹೇಳ್ಬಾರ್ದು. ನೀವು ಬೇಕಾದ್ರೆ ಕಡಿಮೆ ಬಾಡಿಗೆ ಕೊಡ್ರಿ, ನಿಮ್ ನಿಯಮ ಏನೈತಿ, ಒಂದ್ ವೇಳೆ ಕೊಡೋದಾಗಿಲ್ಲ, ಯಾರು ಬರಂಗಿಲ್ಲ ಅಲ್ಲಿ ಮಟನ್ ಫಿಶ್ ಮಾರ್ಕೆಟ್ ಯಾರು ಬರೋದಲ್ಲ ಅಂದ್ರೆ ಬಡವ್ರಿಗೆ ಕೊಟ್ಬಿಡ್ರಿ ಆ ಜಾಗ, ಯಾರಿಗಾದ್ರೂ ಬಡವ್ರಿಗೆ ಕೊಡ್ರಿ, ಇಲ್ಲಾಂದ್ರೆ ಯಾವ್ದಾದ್ರು ಸರ್ಕಾರಿ ಕಚೇರಿಗಳು ಮಾಡ್ರಿ. ಎಷ್ಟೋ ಹನ್ನೊಂದು ಇಲಾಖೆಗಳು ಇವತ್ತು ಗಂಗಾವತಿಯಲ್ಲಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದ್ದಾವೆ, ಕಡೆಗೆ ಅವುಗಳನ್ನಾದ್ರೂ ನಿರ್ಮಾಣ ಮಾಡ್ರಿ ಅಂತ ಹೇಳಿ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಒತ್ತಾಯ ಮಾಡ್ತಾ ಇದೆ. ಈ ಒಂದು ಮನವಿಯನ್ನ ನಮ್ಮ ನಗರಸಭೆ ಪೌರಾಯುಕ್ತರು ಪರವಾಗಿ ಬಂದಂತ ನಮ್ಮ ನಾಗರಾಜ ಆರೋಗ್ಯ ನಿರೀಕ್ಷಕರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಆಯ್ತು, ಹಾ.